ನಮಸ್ತೆ ಅಣ್ಣ, ಏನು ಹೆಸರು ನಿಮ್ಮದು?
ನಮಸ್ಕಾರ. ಶರ್ಮಾ ಸೋಲಿ,
ಶರ್ಮಾ ಸೂಲೆ. ಯಾವ ಊರಣ್ಣ?
ಕಪ್ಪಗಲ್.
ಕಪ್ಗಲ್. ಅಣ್ಣ, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಅವ್ರದ್ದು Black Mamba ಹೊಡೆದಿರಲ್ಲ ಅಣ್ಣ, ಇದು ಹೊಡಿಲಿಕ್ಕಿಂತ ಮೊದಲು ನಿಮ್ಗೆ ಏನು ಪ್ರಾಬ್ಲಮ್ ಇತ್ತಣ್ಣ ಹೊಲದಲ್ಲಿ?
Thrips mites ಮುದುರು, ಫುಲ್ ಮುದುರು ಇತ್ತು.
ಫುಲ್ ಮುದುರಿತ್ತಣ್ಣ.
ಮುದುರು
ಹಾಂ, ಗ್ರೋತ್ ಏನಾದರೂ?
ಗ್ರೋತ್ ಏನಿದ್ದಿಲ್ಲ, ಎಲ್ಲ ಮುದುರು ಬಂದು ಇದಾಗಿತ್ತು.
ಏನಿದ್ದಿಲ್ಲ, ಮುದುರು ಬಂದು ಎಲ್ಲ ಕೆಂಪಗಾಗಿತ್ತು, ಕಂಟ್ರೋಲ್ ಆಗಿದ್ದಿಲ್ಲ.
ದೊಡ್ಡ ದೊಡ್ಡ ಮದ್ದು ಹೊಡೆದ್ವಿ. ಹಾಂ, ಕಂಟ್ರೋಲ್ ಆಯಿತು.
ಅಣ್ಣ, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು Black Mamba ಹೊಡೆದಿರಲ್ಲ ಅಣ್ಣ, ಇದು ಹೊಡೆದು ಎಷ್ಟು ದಿನ ಆಯ್ತಣ್ಣ ಇವತ್ತಿಗೆ?
6 ದಿನ ಆಗಿದೆ.
6 ದಿನ. ಅಂದರೆ 6 ದಿನ ಕಂಪ್ಲೀಟ್, ಇವತ್ತು 7ನೇ ದಿನ.
6 ದಿನ ಆಗಿದೆ. 7 ದಿನ, ಏಳನೇ ದಿನ.
7ನೇ ದಿನ. ಅಣ್ಣ, ಈಗ ಈ Black Mamba ನೀವು ಸ್ಪ್ರೇ ಮಾಡಿದ್ಮೇಲೆ ಏನು ನಿಮಗೆ ಕಂಟ್ರೋಲ್ ಕಂಡತನ?
ಸುಳಿ ಮುದುರು, Thrips mites ಎಲ್ಲ ಕಂಟ್ರೋಲ್.
ಹಾಂ,
ಹೊಸ ಚಿಗುರು, ಕೊಂಬೆ ಎಲ್ಲ ನಿಚ್ಚಳಾಗಿದೆ.
ಹೊಸ ಚಿಗುರು. ಹಾಂ,
ಎಲೆ ಮುದುರು ಎಲ್ಲ ಹೋಗಿದೆ, ಎಲ್ಲ ಕ್ಲೀನ್ ಆಗಿದೆ,
ಮುದುರೆಲ್ಲ ಕ್ಲೀನ್ ಆಗಿದೆ ಅಣ್ಣ. ನೋಡಿ, ಮುದುರೆಲ್ಲ ಕ್ಲೀನಾಗಿ ಈ ಥರ ಚಿಗುರನ್ನು ನೀಟಾಗಿ ಬಂದಿದೆ. ಆಮೇಲೆ ನೀವು ನೋಡೋದಾದರೆ ಬ್ರಾಂಚಸ್ ಕೂಡ ಹತ್ರ ಹತ್ರದಲ್ಲೇ ಬಂದಿದೆ ನೋಡಿ.
ಚೆನ್ನಾಗಿ ಚಿಗುರು ಬಂದಿದೆ.
ಹಾಂ, ಆಮೇಲೆ ಫ್ಲವರಿಂಗ್ ಅಣ್ಣ, ಕಾಪ್ ಸೆಟ್ ಆಗಿದೆ ಅಣ್ಣ ನಿಮಗೆ?
ಕಾಪ್ ಸೆಟ್ ಆಗಿದೆ.
ಸೆಟ್ ಆಗಿದೆ ಅಲ್ಲ?
ಫ್ಲವರ್ ಏನಿದ್ದಿಲ್ಲ, ಚೆನ್ನಾಗಿ ಕಾಪು ಎಲ್ಲ ಚಿಗುರು ಮುದುರೆಲ್ಲ ಕ್ಲೀನ್ ಆಗಿದೆ, ಕ್ಲೀನ್ ಆಗಿದೆ.
ಹಾಂ, ಕ್ಲೀನ್ ಆಗಿದೆ ಅಣ್ಣ. ನೀವು ಈಗ ಭಾಳ ವರ್ಷದಿಂದ ಮೆಣಸಿನ ಗಿಡ ಮಾಡ್ತಾಯಿದ್ದೀರಿ, ಬೆಳೆ ಇಡ್ತಾ ಇದ್ದೀರಿ. ಈಗ ಇದಕ್ಕಿಂತ ಮೊದಲೇ ಬ್ಲ್ಯಾಕ್ ಥ್ರಿಪ್ಸ್ಗೆ ಮೈಟ್ಸಿಗೆ ಪರ್ಫೆಕ್ಟಾಗಿ ಅಷ್ಟು ಸ್ಪೀಡಾಗಿ ವರ್ಕ್ ಮಾಡೋಂಥ ಮದ್ದು ಯಾವಾಗಾದ್ರೂ ನೋಡಿದ್ದೀರಾ ನೀವು?
ನೋಡಿಲ್ಲ, ನೋಡಿಲ್ಲ.
ಹಾಂ, ಅಂದರೆ ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು Black Mamba ಹೊಡೆದಿದ್ದೀರಲ್ಲ, ರಿಸಲ್ಟ್ ಅಂತೂ ಯಾವ ಥರ ಇದೆ ಅಣ್ಣ?
ಚೆನ್ನಾಗಿದೆ, ಎಲ್ಲರೂ ಹೊಡಿಬಹುದು, ರೈತರು ಹೊಡಿಬೋದು.
ಹೊಡಿಬೋದು. ಅಂದರೆ ನೀವು ಇದರಿಂದ 10 ಜನ ರೈತರಿಗೆ ರೆಕಮೆಂಡ್ ಮಾಡ್ತೀರ ಹಂಗಾರೆ?
ರೆಕಮೆಂಡ್ ಮಾಡ್ತೀನಿ, ಮಾಡಿದ್ದೀನಿ, ಇವಾಗ ಮಾಡ್ಬೇಕು ಇನ್ನೂ ಸ್ವಲ್ಪ.
ಹಾಂ, ಹೌದಾ?
ಹಾಂ, ಹೇಳಿದ್ದೀನಿ ಅಲ್ಲೇ 5 ಡೇಸಲ್ಲೇ ಹೇಳಿದ್ದೀನಿ.
ಓಕೆ ಅಣ್ಣ, 5 ಡೇಸಲ್ಲೇ ಹೇಳಿದ್ದೀರಾ?
ರಿಸಲ್ಟ್ 5 ಡೇಸಲ್ಲೇ ಬಂದಿದೆ.
ಓಕೆ ಅಣ್ಣ, ಓಕೆ ಓಕೆ. ಅಂದರೆ ಬ್ಲ್ಯಾಕ್ ಥ್ರಿಪ್ಸು mites ಎಲ್ಲ ಕಂಟ್ರೋಲ್ ಆಗಿ ನೀಟಾಗಿ ನಿಮಗೆ ಮುದುರನ್ನು ಕಂಟ್ರೋಲ್ ಆಗಿ ಗ್ರೋತನ್ನು ಬಂದಿದೆ, ಕಾಪನ್ನು ಸೆಟ್ ಆಗಿದೆ ಹಂಗಾರೆ.
ಎಲ್ಲ ಕಂಟ್ರೋಲ್ ಇದೆ, ಚೆನ್ನಾಗಿದೆ ರಿಸಲ್ಟ್. ದಾರಿ ಹೋಗೋರೆಲ್ಲ ಯಾವುದು ಹೊಡೆದಿರ ಅಂತ ಕೇಳ್ತಿದ್ದಾರೆ. ಹಾಂ,
ಹೌದೌದು, ಆಯ್ತು ಅಣ್ಣ, ಹಂಗಾರೆ ನಮಸ್ತೆ.
ನಮಸ್ತೆ.